ர hey. মাকে <laughs> આજકાલે <laughs> <laughs> ವಾರ್ಡ್ ಮಾಡಿದ್ರು ನನಗೆ ಅವ್ರು ಬೇಕು ಇಲ್ಲಲ್ಲ ನಾನು ಬಿಡೋದಿಲ್ಲ ನಾನ್ ಬಿಡೋದಿಲ್ಲ ನನಗೆ ನನಗೆ ಆರ್ಡರ್ ಮಾಡಿದ್ರು ಹೇ ಹೇಗಿದೆ ಅಂತೇನು ರೌಡಿಸ್ ನಡಿಯೋದಿಲ್ಲ ನಾವು ನಿಮ್ ಮಾತು ಬಂದಿಲ್ಲ ನನಗ ವಾರ್ಡ್ ಅರ್ಥ ಏನ್ ನನ್ ಏನ್ ಮಾಡಿ ಮಾಡ್ ನನಗ್ ಮಾಡ್ತಾರೀ ನನಗೆ ವಾರ್ನ್ ಮಾಡ್ರು ಬಚ್ಚಾ ಹುಡುಗ ವಾರ್ನ್ ಮಾಡ್ತಾರೆ ಯಾಕಪ್ಪ ವಾರ್ನ್ ಮಾಡಬೇಕು ನನಗೆ ಬರ್ರಿ ಬರ್ರಿ ಈಗ ನಮಗಿಷ್ಟೇ ನನಗೆ ವಾರ್ನ್ ಮಾಡಿ ಬಿಡಿದ್ರು ಬೇಕು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನನಗೆ ಏನಾದರೂ ಆದರೆ ಆ ಇಬ್ಬರು ನನ್ನ ನಂಗೆ ನೇರವಾಗಿ ವಾರ್ನ್ ಮಾಡಿದ್ರು ರೇ ಇದೆ ಅಂತ ಹುಡ್ಸ್ತಳೆ ಹುಡುಗ ನನಗೆ ಗೊತ್ತಿಲ್ಲ ಯಾರು ಅಂತ ನಾವು ಅವ್ರನ್ನ ತೋರಿಸ್ತೀನಿ ನನಗೆ ಅವ್ರು ಯಾಕೆ ವಾರ್ನ್ ಮಾಡಿದ್ದು ನನ್ನಿಂದ ಅವ್ರಿಗೇನು ತೊಂದರೆ ಆಗಿದೆ ಏನು ನಾನೇನು ಅವ್ರನ್ನ ಕೆಳ್ದಾಗ ಮಾತಾಡಿದ್ದೀನ ಇಲ್ಲ ಏನಾದರೂ ಕೂಡ ಅವಾಸ್ಪತ್ರೆಗೆ ಬಳಸಿದ್ದೀನ ಅವ್ರು ಈಳಿಸಿದ್ದೀನ ಒಂದು ಗೆದ್ದಿದ್ದೀನಿ ಸಂತೋಷ ವಿಜಯೋತ್ಸವ ಮಾಡ್ಕೊಳ್ಳಿ ಸಂತೋಷ ನಂದೇನ್ ಅಭ್ಯಂತರ ಇಲ್ಲ ಹದಿನೈದು ಗೆದ್ದು ತಿಗಾ ಮುಚ್ಕೊಂಡು ಇದ್ದೀವಿ ಎಷ್ಟು ಗೆದ್ದು ಗೆದ್ದು ಮುಚ್ಕೊಂಡು ಸುಮ್ಮನೆ ಇದ್ದೀವಿ ಒಂದು ಗೆದ್ಬಿಟ್ಟು ಎಮ್ ಎಲ್ ವಾರ್ನ್ ಮಾಡ್ತೇನೆ ಲೇ ಅಪ್ಪ ಅಡಯ ಯಾರ ಕ್ಯಾಂಡಿಡೇಟ್ ಗೊತ್ತಿಲ್ಲ ನಿಮ್ ಹುಡುಗರ ಬುದ್ಧಿ ಹೇಳು ರೌಡಿಸಮ್ ಮಾಡಿದ್ರೆ ಕಾನೂನು ಮುಖಾಂತರ ನೆಟ್ಟು ಬೋಲ್ಟು ಬಿಚ್ಚಾಕ್ತಿವಿ ಎಸ್ ಎನ್ ಕಾನ್ಸ್ ಬಂಗಾರಪೇಟ್ ಕಾನ್ಸ್ಟಿಟನ್ಸಿಯಲ್ಲಿ ರೌಡಿಸಮ್ ನಡೆಯೋದಿಲ್ಲ ಈ ರೌಡಿಸಮ್ ಈ ದುರಂಕಾರ ಪಟ್ಟರೆ ಕಾನೂನು ಮುಖಾಂತರ ಅದು ನೀವು ಅನುಭವಿಸ್ತೀರಾ ಹೇಗೆ ಬಿಟ್ಟಿದ್ದೀರಿ ಹದಿನೈದು ಹದಿನಾರು ಸೀಟಿಗೆ ಆದರೆ ಜೀನಾಯವಾಗಿ ಸೋತಿದ್ದೀರಿ ಒಂದು ಈ ಭೂತಲ್ಲಿ ಈ ಕಾಂಪೌಂಡಿಂದ ಒಳಗಡೆ ಮಾಡಿದ ರಾಜಕಾರಣದಿಂದ ನಮ್ಮ ಅವರ ಅಸಹಕಾರದಿಂದ ನೀವು ಗೆದ್ದಿದಿರಿ ಅದರ ಓಟಲ್ಲಿ ಅಲ್ಲಿ ಪಡೆ ಓಟಲ್ಲ ಅದು ಇನ್ನು ಒಂಬತ್ತ ಇದ್ದೀವಿ ಇಷ್ಟು ಓಡ್ ಒಂಬತ್ತು ಲೆಕ್ಕಕ್ಕೆ ಇರಲಿಲ್ಲ ಇಲ್ಲಿ ನಮ್ಮ ಪೊಲೀಸ್ನವರು ಸ್ವಲ್ಪ ಸೋಂಬೇರಿಗಳಾದ್ರು ಅಲ್ಲಿ ಬೂತಲ್ಲಿ ಯಾರು ಏಜೆಂಟ್ ಇದ್ನೋ ಅವನ ಏಜೆಂಟ್ ಕೆಲಸ ಮಾಡಲಿಲ್ಲ ಇಲ್ಲಿ ಬಂದು ಕಾಂಪೌಂಡ್ಗಳಲ್ಲಿ ಹಣ ಹಂಚೆ ಮಾಡೋದ್ರಿಂದ ಒಂದು ಗೆದ್ದಿರೋದಷ್ಟೇ ಅದಕ್ಕೆ ಬಹಳ ಬಿಗ್ಬೇಡ್ ಹೇಳ್ತೇನೆ ಒಂದು ಗೆದ್ದಿದ್ರು ಕೂಡ ಒಂದು ಸೋತಿದ್ರು ಕೂಡ ಅದು ಕೂಡ ಗೆದ್ದಾಗಿದೆ